ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. ಅಬಕಾರಿ ಇಲಾಖೆಯ ESI ಮತ್ತು EC, EC ಅಂದರೆ Excise Constable 2025-26ರ ಪ್ರಿಪ್ರೇಷನ್. ಇದು ಎಕ್ಸಾಮ್ 2026 ತನಕ ಎಳೆಯುತ್ತೆ. ಇದರ DAY 01 ಅಂತ ಹಾಕೊಳ್ಳಿ. ಇವತ್ತು ಮೊದಲ ದಿನ ಇದಕ್ಕೆ ಸಂಬಂಧಪಟ್ಟಾಗೆ. ಅಂದರೆ ಈ ಹಿಂದಿನ ವಿಡಿಯೋಸ್ಗಳಲ್ಲಿ ನಾನು ESIಗೂ ಮತ್ತು PSIಗೂ ಇರುವಂತಹ ಡಿಫ್ರೆನ್ಸ್ ಹೇಳಿದ್ದೀನಿ. ಫಿಸಿಕಲ್ ಎಕ್ಸಾಮ್ಸಲ್ಲಿ ಏನು ಡಿಫ್ರೆನ್ಸ್ ಇರುತ್ತೆ ಅದು ಹೇಳಿದ್ದೀನಿ. ಹೈಟ್ ಡಿಫ್ರೆನ್ಸ್ ಹೇಳಿದ್ದೀನಿ. ಪೊಲೀಸ್ ಕಾನ್ಸ್ಟೇಬಲ್ಗೂ Excise Constable ಗೂ ಏನು ಡಿಫ್ರೆನ್ಸ್ ಇದೆ, ಸಿಲೆಬಸ್ ಯಾವ ರೀತಿ ಡಿಫ್ರೆನ್ಸ್ ಇದೆ, ಎಲ್ಲವನ್ನು ಕೂಡ ಕ್ಲಾರಿಫೈ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡ್ಬೋದು ನೀವು. ಇವತ್ತಿಂದ ಸಿಲೆಬಸ್ ಸ್ಟಾರ್ಟ್ ಆಗುತ್ತೆ, DAY 01. ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರೋದು ನಾವು, ನೀವೇನಾದರೂ ಹೊಸಬ್ರಾಗಿದ್ದರೆ ಅಥವಾ ಪ್ರೀವಿಯಸ್ ಎಕ್ಸಾಮ್ಸ್ ಬರೆದಿದ್ರು ಕೂಡ ಓಕೆ, ಅಬಕಾರಿ ಇಲಾಖೆಯ ESI ಮತ್ತು EC preparation ಇವತ್ತಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಜೊತೆಗೆ ನೀವು ಇದು ಕೂಡ ಆಗುತ್ತೆ, PSI, PC ಎಲ್ಲ ಎಕ್ಸಾಮ್ಸ್ ಕೂಡ ಆಗುತ್ತೆ. ಬಟ್ ನಾನು ಡೆಡಿಕೇಟೆಡ್ ಆಗಿ ಇದನ್ನು ಹೆಡ್ಡಿಂಗ್ ಹಾಕಿದ್ದೀನಿ. ಹಿಸ್ಟ್ರಿನ ಏನು ಓದಬೇಕು, ಬಿಗಿನರ್, ನೀವು ಫಸ್ಟ್ ಟೈಮ್ ಬಂದೀರಾ, ಏನು ಓದಬೇಕು ಹಿಸ್ಟ್ರಿ ಅಂತ ಗೊತ್ತಾಗ್ತಿಲ್ಲ ಅಂದರೆ ಇವತ್ತು ನಾನು ಹೇಳುವಂತಹ ಈ 20 ಟಾಪಿಕ್ಸನ್ನು ಕವರ್ ಮಾಡ್ಕೊಳ್ಳಿ. 20 ಚಾಪ್ಟರ್ ಅಂತ ಅಂದ್ಕೊಳ್ಳಿ. ಈ 20 ಟಾಪಿಕ್ಸ್ನ ಕವರ್ ಮಾಡಿದ್ರೆ 90% ಆಫ್ ಪ್ರಶ್ನೆಗಳು ಇದರಲ್ಲೇ ಕೇಳಿದ್ದಾರೆ. ಪ್ರೀವಿಯಸ್ ಅಂದರೆ 2001ರಿಂದ 2024ರ ತನಕ ನಡೆದಿರುವಂತಹ ಪ್ರಶ್ನೆ ಪತ್ರಿಕೆನ ನೀವು ರಿವ್ಯೂ ಮಾಡಿದ್ರೆ ನಿಮಗೆ ಈ ಮೇಜರ್ ಆಗಿ 20 ಟಾಪಿಕ್ ಸಿಗುತ್ತೆ. ಇದ್ರ ಮೇಲೆ ಸಾವಿರಾರು ಸಲ ಪ್ರಶ್ನೆಗಳನ್ನು ಕೇಳಿದ್ದಾರೆ ಈ 20 ಟಾಪಿಕಲ್ಲಿ. ಇವತ್ತಿನ ವಿಡಿಯೋದಲ್ಲಿ ಫಸ್ಟ್ ಹಿಸ್ಟ್ರಿಗೆ ಮೊದಲಿಗೆ ನೀವು ಯಾವ 20 ಟಾಪಿಕ್ಸನ್ನು ಕವರ್ ಮಾಡಬೇಕು, ನೋಟ್ಸ್ ಮಾಡಬೇಕು, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಬ್ಲೂ ಪ್ರಿಂಟ್ ಥರ ಇರುತ್ತೆ, ಸ್ಟಾರ್ಟಿಂಗ್ ಫ್ರಮ್ ಝೀರೋ. ಇವತ್ತಿಂದ ಸಿಲೆಬಸ್ ಸ್ಟಾರ್ಟ್ ಆಗುತ್ತೆ ESI ಮತ್ತು Excise Constable. ನಾನು ಆಗಲೇ ಹೇಳಿದಾಗೆ ಹಿಂದಿನ ವಿಡಿಯೋಸಲ್ಲಿ ಕೂಡ ಹೇಳಿದ್ದೀನಿ, ನಿಮ್ಮ ಹೈಟ್ 163 ಮೇಲಿದ್ದರೆ ನೀವು KPSCಗೆ ಪ್ರಿಪೇರ್ ಆಗ್ತಿದ್ರು ಕೂಡ ನೀವು ESIಗೆ ಪ್ರಿಪೇರ್ ಆಗ್ಬೋದು. ಇನ್ನು Excise Constable ಗೆ ಬಂದರೆ ಪೇಪರ್ 1 GK ಇರುತ್ತೆ, ಪೇಪರ್ 2 ಕನ್ನಡ ಇರುತ್ತೆ. ಸೊ ನಿಮ್ಗೆ ಡಿಫ್ರೆನ್ಸ್ ಹೇಳಿದ್ದೀನಿ ಪೊಲೀಸ್ ಇಲಾಖೆಗೂ ಅಬಕಾರಿ ಇಲಾಖೆಗೂ. I hope ನೀವು ಒಂದು ಡಿಸಿಷನ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಡಿಸಿಷನ್ ಮಾಡಿದರೆ ಇವತ್ತಿಂದ DAY 01 ಅಂತ ಹಾಕ್ಕೊಂಡು ಸ್ಟಾರ್ಟ್ ಮಾಡ್ಕೊಳ್ಳಿ. 20 ಟಾಪಿಕಲ್ಲಿ ಮೊದಲ ಟಾಪಿಕ್ ಬಂದು ಶಿಲಾಯುಗ. ಇತಿಹಾಸ ನೀವು ಸ್ಟಾರ್ಟ್ ಮಾಡಬೇಕಂದ್ರೆ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಶಿಲಾಯುಗ. ಈ ಶಿಲಾಯುಗದ ಮೇಲೆ 25ರಿಂದ 30 ಬಾರಿ ಪ್ರಶ್ನೆ ಬಂದಿದ್ದಾವೆ. ಪ್ರೀವಿಯಸ್ ಎಕ್ಸಾಮ್ಸ್ ಪೇಪರ್ನ ಕಂಪೇರ್ ಮಾಡಿದ್ರೆ ಪ್ರಶ್ನೆ ಬಂದಿರುವ ಸಂಖ್ಯೆ ಕಮ್ಮಿ ಇರ್ಬೋದು, ಬಟ್ ಇತಿಹಾಸವನ್ನು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ನಿಮ್ಗೊಂದು ಬೇಸ್ ಸಿಗುತ್ತೆ. ಹಾಗಾದರೆ ಬರೀ ಟಾಪಿಕ್ಕಾ, ಅದ್ರ ಮೇಲೆ ಈ ಟಾಪಿಕ್ ಮೇಲೆ ಎಲ್ಲೆಲ್ಲಿ ಜಾಸ್ತಿ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅಂದರೆ ಮಾನವ ಬಳಸುತ್ತಿದ್ದಂತಹ ಕಲ್ಲುಗಳು ಯಾವುದು, ಇದ್ರ ಮೇಲೆ ಹಲವಾರು ಸಲ ಪ್ರಶ್ನೆ ಕೇಳಿದ್ದಾರೆ. ಯಾವ ಸ್ಥಳದಲ್ಲಿ ಈ ಶಿಲಾಯುಗದ ಮಾನವ ಇದ್ದ, ಭಾರತ ಆಗಿರ್ಬೋದು, ಈವನ್ ಕರ್ನಾಟಕದಲ್ಲಿ ಯಾವ ಸ್ಥಳದಲ್ಲಿದ್ದ, ಇದ್ರ ಮೇಲೆ ಕೂಡ ಪ್ರಶ್ನೆ ಕೇಳಿದ್ದಾರೆ. ಚಿತ್ರಗಳು ಎಲ್ಲಿವೆ, ಹಿಂದೆ ಮಾನವ ಬರವಣಿಗೆ ಬರೋಕ್ಕಿಂತ ಮುಂಚೆ ಚಿತ್ರಗಳನ್ನು ಬಿಡಿಸ್ತಿದ್ದ, ಆ ಚಿತ್ರಗಳನ್ನು ಕೂಡ ಎಲ್ಲಿವೆ ಅನ್ನುವಂಥ ಸ್ಥಳಗಳ ಬಗ್ಗೆ ಕೂಡ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಕಾಲ, ಶಿಲಾಯುಗದಲ್ಲಿ ಹಲವಾರು ಟೈಪ್ಸ್ಗಳು ಬರುತ್ತೆ, ನವಶಿಲಾಯುಗ, ಹಳೆ ಶಿಲಾಯುಗ, ಈ ರೀತಿ ಅದರ ಕಾಲದ ಮೇಲೆ ಕೂಡ ಪ್ರಶ್ನೆ ಕೇಳಿದ್ದಾರೆ.
ಬೆಂಕಿಯ ಉತ್ಪಾದನೆ ಬಗ್ಗೆ ಹಲವಾರು ಸಲ ಪ್ರಶ್ನೆ ಕೇಳಿದ್ದಾರೆ. ಜೊತೆಗೆ ಗುಣಲಕ್ಷಣ, ಈ ಶಿಲಾಯುಗದ ಮಾನವನ ಗುಣಲಕ್ಷಣ, ನವಶಿಲಾಯುಗ ಆಗಿರ್ಬೋದು, ಹಳೆ ಶಿಲಾಯುಗ ಆಗಿರ್ಬೋದು, ಇದ್ರ ಮೇಲೆ ಸ್ಟೇಟ್ಮೆಂಟ್ ರೀತಿ ಪ್ರಶ್ನೆಗಳನ್ನು ಈ ಹಿಂದೆ ಜಾಸ್ತಿ ಕೇಳಿದ್ದಾರೆ. ಸೊ ಶಿಲಾಯುಗ ಇತಿಹಾಸದ ನಿಮ್ಮ ಮೊದಲ ಟಾಪಿಕ್ ಆಗಬೇಕು. ಇದರೊಳಗೆ ಅತಿ ಹೆಚ್ಚು ಬಾರಿ ಕೇಳಿರುವಂಥ ಪ್ರಶ್ನೆಗಳು ಇಲ್ಲೇ ಇದಾವೆ ನೋಡಿ. ಈ ಹುಕ್ಗಳ ಮೇಲೆ ಪ್ರಶ್ನೆಗಳನ್ನು ಜಾಸ್ತಿ ಕೇಳಿದ್ದಾರೆ. ನೆಕ್ಸ್ಟ್ ಎರಡನೇ ಟಾಪಿಕ್ ಯಾವುದು ಅಂದರೆ ಸಿಂಧೂ ನಾಗರಿಕತೆ. ಅರೌಂಡ್ 80ಕ್ಕೂ ಹೆಚ್ಚು ಬಾರಿ ಈ ಹಿಂದಿನ ರಾಜ್ಯ ಸರ್ಕಾರದ ಪ್ರಶ್ನೆ ಪತ್ರಿಕೆಗಳಲ್ಲಿ ಇದ್ರ ಮೇಲೆ ಪ್ರಶ್ನೆ ಬಂದಿದೆ. ಸಿಂಧೂ ನಾಗರಿಕತೆ ನೀವು ಮಸ್ಟ್ ಆ್ಯಂಡ್ should ಓದಲೇಬೇಕು, ನೋಟ್ಸ್ ಮಾಡ್ಕೊಳ್ಳೇಬೇಕು. ಅದರಲ್ಲೂ ಕೂಡ ಹೆಚ್ಚಾಗಿ ಯಾವುದ್ರ ಮೇಲೆ ಪ್ರಶ್ನೆ ಬಂದಿದೆ ಅಂದರೆ ನಿವೇಶನದ ಮೇಲೆ. ಸಿಂಧೂ ನಾಗರಿಕತೆಯಲ್ಲಿ ಇರುವಂತಹ ಹಲವಾರು ನಿವೇಶನಗಳಿದಾವಲ್ಲ, ಆ ನಿವೇಶನಗಳ ವಿಶೇಷತೆ ಏನು, ಇದ್ರ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ದೊರೆತಿರುವಂತಹ ಅವಶೇಷಗಳ ಬಗ್ಗೆ, ಯಾವ ಸ್ಥಳದಲ್ಲಿ ಯಾವ ಅವಶೇಷ ದೊರೆತಿದೆ, ಇದ್ರ ಮೇಲೆ ತುಂಬ ಸಲ ಪ್ರಶ್ನೆ ಕೇಳಿದ್ದಾರೆ. ಹೊಂದಿಸಿ ಬರೆಯರಿ ಕೂಡ ಕೊಟ್ಟಿದ್ದಾರೆ. 4 ಪ್ಲೇಸನ್ನು ಕೊಟ್ಟು ಆ ಪ್ಲೇಸಲ್ಲಿ ಸಿಕ್ಕಿರುವಂಥ ಅವಶೇಷಗಳನ್ನು ಕೊಟ್ಟು ಹೊಂದಿಸಿ ಬರೆಯೋ ರೀತಿಯಲ್ಲಿ ಪ್ರಶ್ನೆಗಳನ್ನು ಹಲವಾರು ಬಾರಿ ಕೇಳಿದ್ದಾರೆ. ಕೋಟೆ, ಉಗ್ರಾಣ, ಸ್ನಾನಕೊಳ ಇದ್ರ ಮೇಲೆ ತುಂಬ ಸಲ ಪ್ರಶ್ನೆ ಬಂದಿದೆ. ಸೊ ಈ ಸಿಂಧೂ ನಾಗರಿಕತೆ ಟೈಮ್ನಲ್ಲಿ ಪೂಜೆ ಮಾಡ್ತಿದ್ದಂತಹ ದೇವರುಗಳ ಮೇಲೆ ಮೋಸ್ಟ್ ಇಂಪಾರ್ಟೆಂಟ್ಲಿ ಇದ್ರ ಮೇಲೆ ಕೂಡ ಪ್ರಶ್ನೆ ಬಂದಿದೆ. ಈ ಟೈಮಲ್ಲಿದ್ದಂತಹ ಪ್ರಾಣಿಗಳ ಮೇಲೆ ಮತ್ತು ಅವರ ಆಹಾರ ಬೆಳೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ನಾನು ಇದನ್ನು ಏನಕ್ಕೆ ಹಾಕಿದ್ದೀನಿ ಅಂದರೆ, ನೀವು ನೋಟ್ಸ್ ಮಾಡ್ಕೋಬೇಕಾದ್ರೆ ಇದನ್ನು ಟಿಕ್ ಮಾಡ್ಕೋಬೇಕು. ನೀವು ಇದ್ರ ಮೇಲೆ ನೋಟ್ಸ್ ಮಾಡಿದ್ದೀನ, ಅವಶೇಷಗಳ ಬಗ್ಗೆ ನೋಟ್ಸ್ ಮಾಡಿದ್ದೀನ, ಹೊಂದಿಸಿ ಬರೆಯರಿ ಪ್ರಶ್ನೆ ಬಂದರೆ ನಾನು ಅಟೆಂಡ್ ಮಾಡ್ಬೋದಾ, ಈ ರೀತಿ ನಿಮಗೆ ಗೊತ್ತಾಗಬೇಕು. ಅದರಲ್ಲೂ ಕೋಟೆಗಳು, ಉಗ್ರಾಣಗಳು, ಸ್ನಾನಕೊಳ ಆ್ಯಂಡ್ ಆ ಟೈಮಲ್ಲಿ ಪೂಜೆ ಮಾಡ್ತಿದ್ದಂತಹ ದೇವರುಗಳ ಬಗ್ಗೆ ಎಲ್ಲ ಕೂಡ ಮಾಹಿತಿ ನಿಮ್ಮ ನೋಟ್ಸಲ್ಲಿ ಇರಬೇಕು. ಸೊ ಸೆಕೆಂಡ್ ಟಾಪಿಕ್ ಸಿಂಧೂ ನಾಗರಿಕತೆ. ಮತ್ತೆ ಹೇಳ್ತೀನಿ, ಯಾರ್ಯಾರು ಹೊಸದಾಗಿ ಕಾಂಪಿಟೇಟಿವ್ ಫೀಲ್ಡಿಗೆ ಬಂದಿದ್ದೀರಾ ಅಥವಾ ESI ECನ ಡೇ 1 ಸ್ಟಾರ್ಟ್ ಮಾಡ್ತೀರಾ, ಅವರಿಗೋಸ್ಕರ ಸ್ಟಾರ್ಟ್ ಮಾಡ್ತಿರೋದು ಇವತ್ತು. ನಾನು ನಿಮಗೆ ಹೇಳ್ತಿರೋದು ಇತಿಹಾಸದಲ್ಲಿ 20 ಟಾಪಿಕ್ಸ್ ಯಾವುದು ನೀವು ಕಡ್ಡಾಯವಾಗಿ ಓದಲೇಬೇಕಾಗಿರುವಂಥದ್ದು. ಸೊ ನೆಕ್ಸ್ಟ್ ನೋಡೋದಾದರೆ ಟಾಪಿಕ್ 3, ವೇದಗಳ ಕಾಲದ ನಾಗರಿಕತೆ. ಸಿಂಧೂ ನಾಗರಿಕತೆ ಆಯಿತು, ಈಗ ವೇದಗಳ ಕಾಲದ ನಾಗರಿಕತೆ. ಇದ್ರ ಮೇಲೆ ಕೂಡ ಈ ಹಿಂದೆ ರಾಜ್ಯ ಸರ್ಕಾರದ ವಿವಿಧ ಪರೀಕ್ಷೆಗಳಲ್ಲಿ 65ಕ್ಕೂ ಹೆಚ್ಚು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹಾಗಾದರೆ ಪ್ರಶ್ನೆಗಳು ಯಾವ ರೀತಿ ಬಂದಿದ್ದಾವೆ? ವೇದಗಳ ವಿಶೇಷತೆ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ, ಪುರಾಣಗಳ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ, ವೇದಗಳ ಕಾಲದ ಕೃತಿಗಳ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್, ಈ ವೇದಗಳ ಕಾಲದ ಆಡಳಿತ ಹೇಗಿತ್ತು. ಈಗ ಗ್ರಾಮೀಣಿ ಸಭಾ ಈ ರೀತಿ ನೀವು ಪ್ರಶ್ನೆಗಳನ್ನು ನೋಡಿರ್ತೀರ ಆ ವರ್ಡ್ಸ್ಗಳಲ್ಲಿ. ಸೊ ಆ ರೀತಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಜೊತೆಗೆ ವೇದಗಳ ಕಾಲದ ನಾಗರಿಕತೆ ಅಂದರೆ ನಾವು ಆರ್ಯರ ಬಗ್ಗೆ ತಿಳ್ಕೊಳ್ಳೇಬೇಕು. ಆರ್ಯರ ಮೂಲದ ಬಗ್ಗೆ ಪ್ರಶ್ನೆ ಬಂದಿದೆ. ಗಾಯತ್ರಿ ಮಂತ್ರದ ಮೇಲೆ ಪ್ರಶ್ನೆ ಬಂದಿದೆ. ಋಗ್ವೇಗದ ಅಂಕಿ ಅಂಶ, ಋಗ್ವೇಗದ ಅಂಕಿ ಅಂಶದ ಮೇಲೆ ಕೂಡ ಹಲವಾರು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ವೇದಗಳ ಕಾಲದ ನಾಗರಿಕತೆ ನೀವು ನೋಟ್ಸ್ ಮಾಡ್ತೀರಾ ಅಂದರೆ ಇಷ್ಟೂ ಕೂಡ ಕವರ್ ಆಗಿರಬೇಕು. ಟಾಪಿಕ್ 3 ವೇದಗಳ ಕಾಲದ ನಾಗರಿಕತೆ. ನಾಲ್ಕನೇ ಟಾಪಿಕ್ ಬಂದರೆ ಜೈನ ಧರ್ಮ ಮತ್ತು ಬೌದ್ಧ ಧರ್ಮ. ಈ ಹಿಂದಿನ ರಾಜ್ಯ ಸರ್ಕಾರದ ಪರೀಕ್ಷೆಗಳಲ್ಲಿ 100ಕ್ಕೂ ಹೆಚ್ಚು ಬಾರಿ ಪ್ರಶ್ನೆಗಳು ಆಲ್ರೆಡಿ ಇದ್ರ ಮೇಲೆ ಬಂದಿದ್ದಾವೆ. ಸೊ ಆಲ್ಮೋಸ್ಟ್ ನಿಮಗೆ ಗೊತ್ತಿರುತ್ತೆ. ಇದರಲ್ಲಿ ಈ ಟಾಪಿಕನ್ನು ಓದಬೇಕಾದ್ರೆ ನಿಮಗೆ ಸ್ಥಳಗಳು, ಈಗ ವರ್ಧಮಾನ ಮಹಾವೀರ ಆಗಿರ್ಬೋದು, ಬುದ್ಧ ಆಗಿರ್ಬೋದು, ಅವ್ರಿಗೆ ಸಂಬಂಧಪಟ್ಟಂಥ ಸ್ಥಳಗಳ ಮೇಲೆ ಕಂಪ್ಲೀಟ್ ಮಾಹಿತಿ ಇರಬೇಕು. ಇದ್ರ ಮೇಲೆ ಪ್ರಶ್ನೆ ಕೇಳಿದರೆ ಇವರು ಅನುಸರಿಸಿದಂತಹ ತತ್ವಗಳು ಅಥವಾ ಹೇಳಿದಂಥ ತತ್ವಗಳ ಮೇಲೆ ಪ್ರಶ್ನೆ ಬಂದಿದೆ. ಗೊಮ್ಮಟ ಮೂರ್ತಿಗಳು ಎಲ್ಲೆಲ್ಲಿವೆ, ಇದ್ರ ಮೇಲೆ ಪ್ರಿವಿಯಸ್ಲಿ ಪ್ರಶ್ನೆ ಕೇಳಿದ್ದಾರೆ. ಬೋಧನೆಗಳು, ಇವರಿಬ್ಬರು ಕೊಟ್ಟಂತಹ ಬೋಧನೆಗಳೇನು ಅಥವಾ ಈ ಎರಡು ಧರ್ಮ ನೀಡುವಂತಹ ಬೋಧನೆಗಳೇನು, ಇದ್ರ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಕೃತಿಗಳ ಬಗ್ಗೆ, ಜೊತೆಗೆ ಜೈನ ಧರ್ಮ ಮತ್ತು ಬೌದ್ಧ ಧರ್ಮಕ್ಕೆ ಹೆಚ್ಚಾಗಿ ಆಶ್ರಯವನ್ನು ನೀಡಿದವರು, ಜೊತೆಗೆ ಅದನ್ನು ಪೋಷಣೆ ಮಾಡಿದಂತಹ ರಾಜಮನೆತನಗಳ ಬಗ್ಗೆ ಕೂಡ ಪ್ರಶ್ನೆ ಬಂದಿದೆ. ಸಮ್ಮೇಳನಗಳು, ಬೌದ್ಧ ಸಮ್ಮೇಳನದ ಬಗ್ಗೆ ಕನಿಷ್ಠ ಅಂದರೂ ಒಂದು 8ರಿಂದ 10 ಬಾರಿ ಪ್ರೀವಿಯಸ್ಲಿ ಪ್ರಶ್ನೆ ಕೇಳಿದ್ದಾರೆ. ಆ್ಯಂಡ್ ಹೊಂದಿಸಿ ಬರೆಯರಿ ರೀತಿಯಲ್ಲಿ ಈ ಟಾಪಿಕ್ ಮೇಲೆ ಹೆಚ್ಚಾಗಿ ಪ್ರಶ್ನೆ ಬಂದಿದೆ. ಸೊ ನಾಲ್ಕನೇ ಟಾಪಿಕ್ ಯಾವುದು? ಜೈನ ಧರ್ಮ ಮತ್ತು ಬೌದ್ಧ ಧರ್ಮ. ಐದನೇದು ಯಾವುದು ಅಂದರೆ ಮೌರ್ಯ ಸಾಮ್ರಾಜ್ಯ. ಮೌರ್ಯ ಸಾಮ್ರಾಜ್ಯ ಅಂದರೆ ಇದ್ರ ಮೇಲೆ 10 ಬಾರಿ ಪ್ರಶ್ನೆ ಕೇಳಿದ್ರೆ 7ರಿಂದ 8 ಬಾರಿ ಪ್ರಶ್ನೆ ಸಾಮ್ರಾಟ ಅಶೋಕರ ಮೇಲೆ ಇರುತ್ತೆ. ಸೊ ಇಲ್ಲೂ ಕೂಡ ಅಷ್ಟೇ, ಈ ಚಾಪ್ಟರ್ನ ಓದ್ಬೇಕಾದ್ರೆ ನೀವು ಅಶೋಕ ರಾಜನ ಬಗ್ಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ತಿಳ್ಕೊಂಡಿರಬೇಕು. ನಮ್ಮ ರಾಜರುಗಳ ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು ಅಂತ ನಂಗೆ ಅನಿಸುತ್ತೆ. ಕೆಲವೊಂದು ಸಲ ರಾಜರುಗಳ ಬಗ್ಗೆ ಏಕವಚನದಲ್ಲಿ ಮಾತಾಡ್ತೀವಿ, ಸೆಲೆಬ್ರಿಟೀಸ್ ಮೇಲೆ ಬಹುವಚನ ಯೂಸ್ ಮಾಡ್ತೀವಿ. ಸೊ ಆ ತಪ್ಪನ್ನ ಮಾಡಬೇಡಿ. ಯಾರೇ ರಾಜರಾಗಿರ್ಬೋದು, ಸಾಧ್ಯವಾದಷ್ಟು ಮಟ್ಟಿಗೆ ಅವ್ರನ್ನ ಬಹುವಚನದಲ್ಲಿ ಮಾತಾಡೋದಕ್ಕೆ ಅಥವಾ ನೇಮ್ ಕರೆಯೋದಕ್ಕೆ ಪ್ರಾಕ್ಟೀಸ್ ಮಾಡಿ. ನಾನು ಕೂಡ ತುಂಬ ಸಲ ಮಿಸ್ ಮಾಡ್ಕೊಂಡಿರ್ತೀನಿ, ಏಕವಚನದಲ್ಲಿ ಬರ್ದಿರ್ತೀನಿ, ಹೇಳಿರ್ತೀನಿ, ಬಟ್ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ ಅದನ್ನು. ಸೊ ಸಾಮ್ರಾಟ ಅಶೋಕರ ಮೇಲೆ ಹೆಚ್ಚಾಗಿ ಪ್ರಶ್ನೆ ಕೇಳಿದರೆ ಇಲ್ಲಿ 80ಕ್ಕೂ ಹೆಚ್ಚು ಬಾರಿ ಈ ಹಿಂದಿನ ರಾಜ್ಯ ಸರ್ಕಾರದ ಪರೀಕ್ಷೆಗಳಲ್ಲಿ ಪ್ರಶ್ನೆ ಬಂದಿದ್ದಾವೆ. ಮೇಜರಾಗಿ ಚಂದ್ರಗುಪ್ತ ಮೌರ್ಯರ ಮೇಲೆ ಪ್ರಶ್ನೆ ಬಂದಿದೆ, ಅಶೋಕ ಸಾಮ್ರಾಟ್ ಮೇಲೆ ಪ್ರಶ್ನೆ ಬಂದಿದೆ. ಸೊ ಶಾಸನಗಳ ಮೇಲೆ ಒಂದು ಪ್ರಶ್ನೆ ಎಕ್ಸ್ಪೆಕ್ಟ್ ಮಾಡ್ಬೋದು, ಅಶೋಕರ ಶಾಸನಗಳ ಬಗ್ಗೆ. ಸೊ ಈ ಸಂದರ್ಭದಲ್ಲಿದ್ದಂತಹ ಕೃತಿಗಳ ಬಗ್ಗೆ, ಕಳಿಂಗ ಯುದ್ಧದ ಮೇಲೆ ಹೆಚ್ಚಾಗಿ ಪ್ರಶ್ನೆ ಕೇಳಿದರೆ, ಈ ಟೈಮಲ್ಲಿ ಕಟ್ಟಿಸಿದಂತಹ ದೇವಾಲಯ ಅಥವಾ ಮೌರ್ಯ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತಹ ದೇವಾಲಯ, ಮೋಸ್ಟ್ ಇಂಪಾರ್ಟೆಂಟ್ಲಿ ಆಡಳಿತಗಳು, ಆಡಳಿತ ಮತ್ತು ಹೆಸರುಗಳು. ಪ್ರತಿಯೊಂದು ರಾಜ ಮನೆತನ, ಅದರಲ್ಲೂ ಕೂಡ ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಮೌರ್ಯ ಆಗಿರ್ಬೋದು, ಗುಪ್ತ ಆಗಿರ್ಬೋದು, ಅಲ್ಲಿ ಆಡಳಿತದಲ್ಲಿ ಆಡಳಿತ ನಡೆಸೋರಿಗೆ ಕೆಲವೊಂದು ಹೆಸರನ್ನು ಕೊಟ್ಟಿರ್ತಾರೆ. ಸೇನಾಧಿಪತಿಗೆ ಒಂದು ಹೆಸರನ್ನು ಕೊಟ್ಟಿರ್ತಾರೆ, ಹಣಕಾಸು ಮಂತ್ರಿಗೆ ಹೆಸರನ್ನು ಕೊಟ್ಟಿರ್ತಾರೆ. ಇದ್ರ ಮೇಲೆ ಹಲವಾರು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸ್ಟೇಟ್ಮೆಂಟ್ ರೀತಿ ಪ್ರಶ್ನೆಗಳನ್ನು ಈ ಮೌರ್ಯ ಸಾಮ್ರಾಜ್ಯದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವೇನಾದರೂ KAS ಎಕ್ಸಾಮ್ಸಿಗೆ ಪ್ರಿಪೇರ್ ಆಗ್ತಿದ್ರೆ ಸ್ಟೇಟ್ಮೆಂಟ್ ರೀತಿ ಹಲವಾರು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ESI ಮತ್ತು EC KPSC ನಡೆಸೋದ್ರಿಂದ ಇಲ್ಲಿ ಈ ಚಾಪ್ಟರ್ ಮೇಲೆ ಕ್ವಾಲಿಟಿ ಆಫ್ ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡ್ಬೋದು. ನೆಕ್ಸ್ಟ್ ಆರನೇದು ಗುಪ್ತರು. ಮೌರ್ಯರನ್ನ ಓದಿದ ಮೇಲೆ ಗುಪ್ತರನ್ನ ಬಿಡೋಕ್ಕಾಗೋದಿಲ್ಲ. ಸೊ ಗುಪ್ತರ ಮೇಲೆ ಕೂಡ 50ಕ್ಕೂ ಹೆಚ್ಚು ಬಾರಿ ಈ ಹಿಂದೆ ಪ್ರಶ್ನೆಗಳನ್ನು ಆಲ್ರೆಡಿ ಕೇಳಿದ್ದಾರೆ. ಇಲ್ಲಿ ಗುಪ್ತ ಸಾಮ್ರಾಜ್ಯದಲ್ಲಿ ಒಂದು ಹೆಚ್ಚಾಗಿ ಪ್ರಶ್ನೆ ಕೇಳೋದು ವಿದೇಶಿ ಯಾತ್ರಿಕರ ಬಗ್ಗೆ. ಸೊ ಬೇರೆ ದೇಶದಿಂದ ಇಲ್ಲಿಗೆ ಬಂದಂತಹ ವಿದೇಶಿ ರಾಯಭಾರಿಗಳು, ಯಾತ್ರಿಕರ ಮೇಲೆ ಪ್ರಶ್ನೆ ಕೇಳ್ತಾರೆ. ಕೃತಿಗಳ ಬಗ್ಗೆ ಹೆಚ್ಚಾಗಿ ಪ್ರಶ್ನೆ ಇದ್ದಾವೆ. ನೀವು ಗುಪ್ತ ಸಾಮ್ರಾಜ್ಯ ನೋಟ್ಸ್ ಮಾಡಿಕೊಂಡ್ರೆ ನಿಮಗೆ ಕನಿಷ್ಠ ಅಂದರೂ 25ರಿಂದ 30 ಕೃತಿಗಳ ಹೆಸರು ನೋಟ್ ಮಾಡ್ಕೋಬೇಕಾಗತ್ತೆ. ಅಷ್ಟು ಕೃತಿಗಳು ಈ ಟೈಮಲ್ಲಿ ರಚನೆ ಆಗಿದ್ದಾವೆ. ಜೊತೆಗೆ ವಿಕ್ರಮಾದಿತ್ಯರ ಬಗ್ಗೆ ಪ್ರಶ್ನೆ ಕೇಳ್ತಾರೆ, ಸಮುದ್ರಗುಪ್ತರ ಮೇಲೆ ಪ್ರಶ್ನೆ ಇದ್ದೇ ಇರುತ್ತೆ. ಶಾಸನಗಳು, ಇಲ್ಲೂ ಕೂಡ ಶಾಸನಗಳ ಮೇಲೆ ಪ್ರಶ್ನೆ ಬರ್ಬೋದು. ನಳಂದ ಮೇಲೆ ಪ್ರಶ್ನೆ ಬರುತ್ತೆ. ಆಡಳಿತದ ಹೆಸರುಗಳು, ಇಲ್ಲೂ ಕೂಡ ಸೇಮ್. ಆಡಳಿತದಲ್ಲಿ ಯಾವ ಅಧಿಕಾರಿನ ಏನಂತ ಕರಿತಾ ಇದ್ರು, ಈಗ ಹಣಕಾಸು ನೋಡ್ಕೋತಿದ್ದನ್ನ ಏನಂತ ಕರಿತಾ ಇದ್ರು, ಸೇನಾಧಿಕಾರಿಯನ್ನ ಏನಂತ ಕರಿತಾ ಇದ್ರು, ಈ ರೀತಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇದ್ರ ಮೇಲೆ ಹೊಂದಿಸಿ ಬರೆಯೋ ರೀತಿಯಲ್ಲಿ ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಮೌರ್ಯ ಸಾಮ್ರಾಜ್ಯ ಆದಮೇಲೆ ಗುಪ್ತ ಸಾಮ್ರಾಜ್ಯ. ನಿಮ್ಮ ಇತಿಹಾಸದ ಸ್ಟಾರ್ಟಿಂಗ್ 6 ಚಾಪ್ಟರ್ಗಳು ಈ ರೀತಿಯೇ ಇರಬೇಕು, ನಿಮ್ಗೊಂದು ಫ್ಲೋ ಬರುತ್ತೆ. ನೆಕ್ಸ್ಟ್ ಟಾಪಿಕ್ 7, ದೆಹಲಿ ಸುಲ್ತಾನರು. ಸರ್, ಗುಪ್ತರು ಆದಮೇಲೆ ಡೈರೆಕ್ಟ್ ದೆಹಲಿ ಸುಲ್ತಾನರ ಅಂದರೆ ನಾನು ಇಲ್ಲಿ ನಿಮಗೆ ಕೊಟ್ಟಿರೋದು ಎಲ್ಲವನ್ನು ಓದಿ ಅನ್ನೋರಿಗಲ್ಲ. ಯಾಕೆಂದರೆ ಸ್ಟಾರ್ಟಿಂಗ್ ನೀವು ಫಸ್ಟ್ ಬರ್ತಿದ್ದೀರಾ ಎಕ್ಸಾಮ್ ಬರೆಯೋದಕ್ಕೆ, ಫಸ್ಟ್ ಒಂದು 20 ಚಾಪ್ಟ್ರು ಇಂಪಾರ್ಟೆಂಟ್ ಕವರ್ ಮಾಡ್ಕೊಬಿಟ್ರೆ ನೀವೊಂದು ಸೇಫ್ ಝೋನಿಗೆ ಹೋಗ್ತೀರಾ. ಇದ್ರ ಮಧ್ಯೆ ಹಲವಾರು ಚಿಕ್ಕ ಚಿಕ್ಕ ಮನೆತನಗಳು ಬರುತ್ತೆ, ಚಿಕ್ಕ ಚಿಕ್ಕ ಟಾಪಿಕ್ಗಳು ಬರುತ್ತೆ. ಬಟ್ ಈ ರೀತಿ ನೋಡಿ, ಇಲ್ಲಿ ದೆಹಲಿ ಸುಲ್ತಾನರ ಮೇಲೆ ನಮ್ಮ ರಾಜ್ಯ ಸರ್ಕಾರದ ಪರೀಕ್ಷೆಗಳು ಟೋಟಲ್ ಆಗಿ ಅರೌಂಡ್ 120ಕ್ಕೂ ಹೆಚ್ಚು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಈ ಇಂಪಾರ್ಟೆನ್ಸಲ್ಲಿ ನಾನು ನಿಮಗೆ ಲೀಸ್ಟನ್ನು ಕೊಡ್ತಾ ಇದ್ದೀನಿ. ದೆಹಲಿ ಸುಲ್ತಾನ್ ಅಂತ ಕನ್ಸಿಡರ್ ಮಾಡಿದ್ರೆ ನೀವು ಅಲ್ಲಿ ಬರುವಂತಹ ಪ್ರತಿಯೊಬ್ಬ ಸುಲ್ತಾನರ ವಿಶೇಷತೆ ಬಗ್ಗೆ ತಿಳ್ಕೊಂಡಿರಬೇಕು. ತುಗ್ಲಕ್ ಸಂತತಿ, ಲೋಧಿ ಸಂತತಿ, ಖಿಲ್ಜಿ ಸಂತತಿ, ಇದ್ರ ಮೇಲೆ ನೋಟ್ಸ್ ಮಾಡ್ಕೋಬೇಕು, ಪ್ರಶ್ನೆಗಳನ್ನು ಕೇಳಿದ್ದಾರೆ. ಬಿರುದುಗಳು, ಮೋಸ್ಟ್ ಇಂಪಾರ್ಟೆಂಟ್ಲಿ ಬಿರುದುಗಳ ಬಗ್ಗೆ, ಇಲ್ಲಿರುವಂತಹ ಸುಲ್ತಾನರಿಗೆ ಹಲವಾರು ಬಿರುದುಗಳಿತ್ತು, ಅದ್ರ ಮೇಲೆ ಜೊತೆಗೆ ಇವರು ಹಲವಾರು ಕಟ್ಟಡಗಳನ್ನು ನಿರ್ಮಾಣ ಮಾಡಿದ್ದಾರೆ. ಆ ಕಟ್ಟಡಗಳ ಹೆಸರುಗಳ ಬಗ್ಗೆ, ಅದು ಎಲ್ಲಿದೆ, ಇದ್ರ ಮೇಲೆ ಕೂಡ ಪ್ರಶ್ನೆ ಬಂದಿದೆ, ಇದ್ರ ಮೇಲೆ ಕೂಡ ನೋಟ್ಸ್ ಮಾಡ್ಕೋಬೇಕು. ಈ ಟೈಮಲ್ಲಿದ್ದಂತಹ ಕೃತಿಗಳ ಬಗ್ಗೆ ನೀವು ತಿಳ್ಕೊಂಡಿರಬೇಕು. ಇಷ್ಟ್ರ ಮೇಲೆ ಕೂಡ ಆಲ್ರೆಡಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಏಳನೇ ಟಾಪಿಕ್ಕು ದೆಹಲಿ ಸುಲ್ತಾನರು 120+ ಟೈಮ್ ಪ್ರಶ್ನೆಗಳನ್ನು ಕೇಳಿದ್ದಾರೆ ಆಲ್ರೆಡಿ. ನೆಕ್ಸ್ಟ್ ಮೊಘಲರ ಬಗ್ಗೆ, ಇದು ಕೂಡ ಅಷ್ಟೇ. ಅಲ್ಲಿ ನೋಡಿದ್ವಲ್ಲ, ಮೌರ್ಯ ಸಾಮ್ರಾಜ್ಯ ಜೊತೆ ಯಾವ ರೀತಿ ಗುಪ್ತ ಸಾಮ್ರಾಜ್ಯ ನಾವು ಓದೇ ಓದ್ತೀವೋ ಅದೇ ರೀತಿ ದೆಹಲಿ ಸುಲ್ತಾನ್ ಓದಿದ ಮೇಲೆ ಮೊಘಲರ ಬಗ್ಗೆ ನೀವು ಖಂಡಿತ ಓದಲೇಬೇಕು. ಈ ಎರಡು ಟಾಪಿಕಲ್ಲಿ ಹಲವಾರು ಬಾರಿ ಪ್ರಶ್ನೆ ಕೇಳಿದ್ದಾರೆ. ಇಲ್ಲೂ ಕೂಡ ಅಷ್ಟೇ 120+ ಟೈಮ್ ಪ್ರಶ್ನೆ ಕೇಳಿದ್ದಾರೆ ಈ ಹಿಂದೆ. ಇಲ್ಲಿ ನೀವು ಬಾಬರ್ ಬಗ್ಗೆ ಓದಬೇಕು, ಪ್ರಶ್ನೆ ಕೇಳಿದ್ದಾರೆ. ಅಕ್ಬರ್, ಹುಮಾಯೂನ್, ಜಹಾಂಗೀರ್, ಔರಂಗಜೇಬ್, ಶೇರ್ ಶಾ ಸೂರಿ, ಆ್ಯಂಡ್ ಈ ಟೈಮಲ್ಲಿ ನಿರ್ಮಾಣ ಆದಂತಹ ಕಟ್ಟಡಗಳು, ಕೃತಿಗಳು, ಇಷ್ಟರ ಮೇಲೆ ಕೂಡ ನೋಟ್ಸ್ ಮಾಡ್ಕೋಬೇಕು. ಇಲ್ಲಿ ಕೊಟ್ಟಿರುವಂಥ ಇಷ್ಟು ಪಾಯಿಂಟ್ಸ್ ಮೇಲೆ ತುಂಬ ಸಲ ಪ್ರಶ್ನೆ ಕೇಳಿದ್ದಾರೆ. ಟೋಟಲ್ 120+ ಟೈಮ್ ಪ್ರಶ್ನೆ ಬಂದಿದೆ ಆಲ್ರೆಡಿ. ಟಾಪಿಕ್ 8 ಮೊಘಲರು. 9ನೇ ಟಾಪಿಕ್ ಭಾರತಕ್ಕೆ ಯುರೋಪರ ಆಗಮನ. ಸೊ ನೀವು ಒಂದು ಟ್ರೆಂಡ್ ಇದೆ, ಮುಂಚೆ ಇತ್ತು, ಪ್ರಾಚೀನ ಭಾರತದ ಇತಿಹಾಸದ ಮೇಲೆ ಪೊಲೀಸ್ ಇಲಾಖೆಗಳಲ್ಲಿ ಮತ್ತು ಬೇರೆ ಬೇರೆ ಇಲಾಖೆಗಳಲ್ಲಿ ಹೆಚ್ಚಾಗಿ ಪ್ರಶ್ನೆ ಕೇಳ್ತಿರ್ಲಿಲ್ಲ. KPSCಲಿ ಜಾಸ್ತಿ ಪ್ರಶ್ನೆಗಳನ್ನು ಕೇಳ್ತಿದ್ರು ಅಂತಿತ್ತು. ಬಟ್ ಇವಾಗ ಅದು ಮಿಕ್ಸಪ್ ಆಗಿದೆ. ಜೊತೆಗೆ ESI ಮತ್ತು EC KPSC ನಡೆಸೋದ್ರಿಂದ ನೀವು KPSC ಪರೀಕ್ಷೆಗಳಲ್ಲಿ ಪ್ರಾಚೀನ ಭಾರತದ ಇತಿಹಾಸವನ್ನು ನೀವು ಕಡೆಗಣನೆ ಮಾಡೋ ಹಾಗಿಲ್ಲ. ತುಂಬ ಸಲ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಇಲ್ಲಿಗೆ ನಾವು ಮಾಡರ್ನ್ ಹಿಸ್ಟ್ರಿಗೆ ಎಂಟ್ರಿ ಆಗ್ತೀವಿ. ನಾವು ಹಿಂದೆ ನೋಡಿದ್ದು ಪ್ರಾಚೀನ ಭಾರತ, ಮಧ್ಯಯುಗದ ಭಾರತ. KPSC point of view ಅಲ್ಲಿ ಹಿಂದೆ ನೋಡಿದ್ವಲ್ಲ 8 ಚಾಪ್ಟರ್ಗಳು ಮೋಸ್ಟ್ ಇಂಪಾರ್ಟೆಂಟ್. ಇದು ಅಂದರೆ ಇಲ್ಲಿಂದ ಮಾಡರ್ನ್ ಇಂಡಿಯಾಯಿಂದ, ಮಾಡರ್ನ್ ಇಂಡಿಯನ್ ಹಿಸ್ಟ್ರಿಯಿಂದ ಎಲ್ಲ ಪರೀಕ್ಷೆಗಳಲ್ಲೂ ಪ್ರಶ್ನೆ ಕೇಳೇ ಕೇಳ್ತಾರೆ. ಈ ಹಿಂದಿನ ಪ್ರಾಚೀನ ಭಾರತ ಮತ್ತು ಮಧ್ಯಯುಗ KPSC ಎಕ್ಸಾಮ್ಸ್ಗಳಲ್ಲಿ ಜಾಸ್ತಿ ಪ್ರಶ್ನೆನ ಕೇಳಿದ್ದಾರೆ. ಸೊ ಇಲ್ಲಿಂದ ಏನು ಸ್ಟಾರ್ಟ್ ಆಗುತ್ತೆ? Modern history of India start ಆಗೋದೆಲ್ಲಿಂದ? ಭಾರತಕ್ಕೆ ಯುರೋಪರ ಆಗಮನ. ಇದ್ರ ಮೇಲೆ ಕೂಡ 50ಕ್ಕೂ ಹೆಚ್ಚು ಬಾರಿ ಪ್ರಶ್ನೆ ಕೇಳಿದ್ದಾರೆ. ಬಟ್ ಇಲ್ಲಿ ನಾ ಮೆನ್ಷನ್ ಮಾಡೋದು ಇಷ್ಟೇ, ಭಾರತಕ್ಕೆ ಪೋರ್ಚುಗೀಸರ ಆಗಮನ ಆಗುತ್ತೆ, ಬ್ರಿಟಿಷರ ಆಗಮನ, ಫ್ರೆಂಚರು, ಡಚ್ಚರು, ಈ 4 ಜನರ ಆಗಮನ ಚಾಪ್ಟರ್ ಇದಾವಲ್ಲ ಅವುಗಳನ್ನು ಕ್ಲೀನಾಗಿ ನೋಡ್ಕೋಬೇಕು. ಅಲ್ಲಿ ಯಾವ ಅಂದರೆ ಈಗ ಪೋರ್ಚುಗೀಸಿಂದ ಫಸ್ಟ್ ಯಾರು ಬಂದ, ಫಸ್ಟು ಅಲ್ಲಿ ಯಾರು ಕಳಿಸಿದ್ರು, ಯಾರು ನ್ಯಾವಿಗೇಟ್ ಮಾಡ್ಕೊಬಂದ, ಆ ಸೀ ರೂಟನ್ನು ಯಾರು ಕಂಡಿಡ್ದ, ಇದ್ರ ಮೇಲೆ ಪ್ರಶ್ನೆಗಳನ್ನು ಜಾಸ್ತಿ ಕೇಳಿದ್ದಾರೆ. ಬ್ರಿಟಿಷರಲ್ಲಿ ಫಸ್ಟ್ ಬಂದವರು ಯಾರು, ಆ ವ್ಯಕ್ತಿ ಯಾರು, ಫ್ರೆಂಚರಲ್ಲಿ ಫಸ್ಟ್ ಬಂದಂತಹ ವ್ಯಕ್ತಿ ಯಾರು, ಜೊತೆಗೆ ಅವರು ಫಸ್ಟ್ ಬಂದು ವ್ಯಾಪಾರ ಸ್ಟಾರ್ಟ್ ಮಾಡಿದಂತಹ ಕೇಂದ್ರ ಯಾವುದು, ಆ ಕೋಟೆ ಯಾವುದು, ಇದ್ರ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದು ಬಿಟ್ಟರೆ ವ್ಯಕ್ತಿಗಳ ವಿಶೇಷತೆ, ಸ್ಥಳಗಳ ಬಗ್ಗೆ ಹೆಚ್ಚಾಗಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಬ್ರಿಟಿಷರು ತಮ್ಮ ಮೊದಲ ವ್ಯಾಪಾರ ಕೋಟೆಯನ್ನು ಎಲ್ಲಿ ಸ್ಥಾಪನೆ ಮಾಡ್ತಾರೆ, ಈ ರೀತಿ ಪ್ರಶ್ನೆಗಳನ್ನು ತುಂಬ ಸಲ ಕೇಳಿದ್ದಾರೆ. ಸೊ ಟಾಪಿಕ್ 9 ಭಾರತಕ್ಕೆ ಯುರೋಪರ ಆಗಮನ. ನೆಕ್ಸ್ಟ್ ಟಾಪಿಕ್ 10 ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ. 40ಕ್ಕೂ ಹೆಚ್ಚು ಬಾರಿ ಪ್ರಶ್ನೆ ಕೇಳಿದರೆ ಇದರಲ್ಲಿ ಸಿಪಾಯಿ ದಂಗೆಗೆ ಕಾರಣ ಸ್ಟೇಟ್ಮೆಂಟ್ ರೀತಿ ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಕಾರಣರಾದ ವ್ಯಕ್ತಿಗಳು PC ಪರೀಕ್ಷೆಯಲ್ಲಂತೂ ಹಲವಾರು ಸಲ ಪ್ರಶ್ನೆ ಕೇಳಿದ್ದಾರೆ ಈ ಹಿಂದೆ. ಹೇಳಿಕೆಗಳು, ಈ ಸಮಯದಲ್ಲಿ ಹಲವಾರು ಜನ ಹೇಳಿಕೆಗಳನ್ನು ಕೊಡ್ತಾರೆ, ಅದ್ರ ಮೇಲೆ ಕೂಡ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸ್ಥಳಗಳು, ಫಸ್ಟು ನಮ್ಮ ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ ಎಲ್ಲಿ ಸ್ಟಾರ್ಟ್ ಆಗುತ್ತೆ, ಎಲ್ಲಿ ತನಕ ಹಬ್ಬುತ್ತೆ, ಇದ್ರ ಮೇಲೆ ಸ್ಥಳಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ ಈ ಹಿಂದೆ. ಗವರ್ನರ್ ಜನರಲ್, ಆ ಸಮಯದಲ್ಲಿದ್ದಂತಹ ಗವರ್ನರ್ ಜನರಲ್ ಬಗ್ಗೆ ಕೂಡ ಪ್ರಶ್ನೆ ಬಂದಿದೆ. ಹೊಂದಿಸಿ ಬರೆಯರಿ ರೂಪದಲ್ಲಿ ಸ್ಥಳಗಳ ಮೇಲೆ ಪ್ರಶ್ನೆಗಳನ್ನು ಒಂದು 2-3 ಸಲ ಕೇಳಿದ್ದಾರೆ. ಸೊ ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್. 11ನೇ ಟಾಪಿಕ್ ಯಾವುದಂದ್ರೆ ಭಕ್ತಿ ಚಳುವಳಿ. ಇದೊಂದು ಕಾಟ್ ಮಾಡ್ಕೊಳ್ಳಿ, ಇದು ಲೇಟ್ ಬರುತ್ತೆ ಇವ್ರದ್ದು.
ಭಕ್ತಿ ಚಳುವಳಿ ಮೇಲೆ ಕೂಡ 60+ ಟೈಮ್ ಪ್ರಶ್ನೆ ಕೇಳಿದ್ದಾರೆ. ಸರ್, ಈ ನಂಬರ್ನ ಎಲ್ಲಿ ಹುಡುಕಿದ್ರಿ ಅಂದರೆ ನೀವು ಯಾವುದೇ ಕ್ವಶನ್ ಬ್ಯಾಂಕ್ ತೆಗೆದು ರಿವ್ಯೂ ಮಾಡಿ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯ ಬ್ಲೂ ಪ್ರಿಂಟ್ ತೆಗೆದ್ರೆ ನಿಮಗೆ ಈ ನಂಬರ್ ಸಿಗುತ್ತೆ. ಆಲ್ಮೋಸ್ಟ್ ನಾನೊಂದು 60ರಿಂದ 70, 80 ಪ್ರಶ್ನೆ ಪತ್ರಿಕೆ ನೋಡಿ ಅದರಲ್ಲಿ ತೆಗೆದಿರುವಂತಹ ಅಂಕಿಅಂಶ ಇದು. ಸುಮ್ಮನೆ ಏನೋ ರ್ಯಾಂಡಮ್ ಆಗಿ ಬರೆದಿಲ್ಲ, ನೀವು ಬೇಕಾದ್ರೆ ಚೆಕ್ ಮಾಡ್ಬೋದು. ಸೊ ಭಕ್ತಿ ಚಳುವಳಿ ನೀವು ಯಾವುದೇ ಪ್ರಶ್ನೆ ಪತ್ರಿಕೆ ತೆಗೆದ್ರೂ ಒಂದು ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡ್ಬೋದು. ಶಂಕರಾಚಾರ್ಯರ ತತ್ವ ಏನು, ಮಧ್ವಾಚಾರ್ಯರ ತತ್ವ ಏನು, ರಾಮಾನುಜಾಚಾರ್ಯರು, ತುಳಸಿದಾಸರು, ಕಬೀರ್ದಾಸರು, ಇವರ ತತ್ವಗಳ ಬಗ್ಗೆ ಪ್ರಶ್ನೆಗಳನ್ನು ನಾವು ಆಲ್ಮೋಸ್ಟ್ ನೋಡಿದ್ದೀವಿ. ಇತ್ತೀಚೆಗೆ ಸಿಂಗಲ್ ವರ್ಡ್ ಅಂದರೆ ಒನ್ ಲೈನ್ ಪ್ರಶ್ನೆಗಳನ್ನು ಕೇಳ್ತಾ ಇಲ್ಲ, ಬಟ್ ಹೊಂದಿಸಿ ಬರೆಯಿರಿ ರೂಪದಲ್ಲಿ ಇವರುಗಳ ಮೇಲೆ ಪ್ರಶ್ನೆಗಳನ್ನು ಈಗ ಕೇಳ್ತಾ ಇದ್ದಾರೆ. ಈಗ ಮುಂಚೆ ಥರ ಸಿಂಗಲ್ ಶಂಕರಾಚಾರ್ಯ ತತ್ವ ಯಾವುದು ಆ ರೀತಿ ಈಸಿಯಾಗಿ ಪ್ರಶ್ನೆ ಕೇಳಲ್ಲ, ಕೇಳಿದ್ರೆ ಹೊಂದಿಸಿ ಬರೆಯೋ ರೂಪದಲ್ಲಿ ಪ್ರಶ್ನೆನ ಕೇಳ್ತಾರೆ. ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಇದು ಕೂಡ ನೀವು ನೋಟ್ಸ್ ಮಾಡ್ಕೋಬೇಕು. 11ನೇ ಟಾಪಿಕ್ ಭಕ್ತಿ ಚಳುವಳಿ. ನೆಕ್ಸ್ಟು 12ನೇದು ಸಾಮಾಜಿಕ ಧಾರ್ಮಿಕ ಚಳುವಳಿ. ಭಕ್ತಿ ಚಳುವಳಿ ಆಯಿತು, ಅದಾದ್ಮೇಲೆ ಬರೋದು ಸಾಮಾಜಿಕ ಧಾರ್ಮಿಕ ಚಳುವಳಿ. ಇಲ್ಲಿ 50ಕ್ಕೂ ಹೆಚ್ಚು ಬಾರಿ ಪ್ರಶ್ನೆ ಕೇಳಿದ್ದಾರೆ, ನಿಮಗೂ ಗೊತ್ತಿದೆ, ಹಲವಾರು ಬಾರಿ ನೋಡಿದ್ದೀರ ನೀವು. ರಾಜಾರಾಮ್ ಮೋಹನ್ ರಾಯ್ ಅವ್ರ ಬಗ್ಗೆ, ಸ್ವಾಮಿ ದಯಾನಂದ ಸರಸ್ವತಿ ಅವ್ರ ಬಗ್ಗೆ, ಜ್ಯೋತಿಬಾ ಪೂಲೆ ಅವ್ರ ಬಗ್ಗೆ, ಆತ್ಮಾರಾಮ್ ಪಾಂಡುರಂಗ ಅವ್ರ ಬಗ್ಗೆ, ವಿವೇಕಾನಂದರು ಆ್ಯಂಡ್ ಈ ವ್ಯಕ್ತಿಗಳ ಪ್ರಮುಖ ಕೃತಿಗಳು, ಪುಸ್ತಕಗಳು, ತತ್ವಗಳು, ಇದ್ರ ಮೇಲೆ ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡ್ಬೋದು. ಆಲ್ರೆಡಿ ಈ ಹಿಂದೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. 12ನೇ ಟಾಪಿಕ್ ಸಾಮಾಜಿಕ ಧಾರ್ಮಿಕ ಚಳುವಳಿ. 13ನೇದು ಗವರ್ನರ್ ಜನರಲ್ ಮತ್ತು ವೈಸ್ರಾಯ್. ಇದು ಒಂಥರ ಈ ಅಡ್ಮಿನಿಸ್ಟ್ರೇಟಿವ್ ಪರೀಕ್ಷೆಗಳಿರುತ್ತೆ, FDA, SDA, Group C. ಅದು ಬಿಟ್ಟರೆ ಸರ್ವಿಸ್ ಸೆಕ್ಟರ್ ಅಂದರೆ ಸೇವೆ, ಜನಸೇವೆ ಮಾಡೋ ಪರೀಕ್ಷೆಗಳು ಅಂದರೆ ಜಾಬ್ಗಳು ಅಂದರೆ PSI, PC, ESI, EC, ಈ ರೀತಿ ಈ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ಪರೀಕ್ಷೆಗಳಲ್ಲಿ ಹೆಚ್ಚಾಗಿ ಪ್ರಶ್ನೆಗಳನ್ನು ಇಲ್ಲಿ ಕೇಳಿದ್ದಾರೆ. ಸಿಂಗಲ್ ವರ್ಡ್ಸಲ್ಲಾಗಿರ್ಬೋದು, ಮ್ಯಾಚ್ the following ಆಗಿರ್ಬೋದು, ಪ್ರಶ್ನೆಗಳು 80+ ಟೈಮ್ ಬಂದಿದ್ದಾವೆ. ಇಲ್ಲಿ ಗವರ್ನರ್ ಜನರಲ್ಗಳ ವಿಶೇಷತೆ, ಅವರಿಗಿದ್ದಂತಹ ಬಿರುದುಗಳು, ಯಾವ ಗವರ್ನರ್ ಜನರಲ್ ಯಾವ ಯುದ್ಧದಲ್ಲಿ ಪಾಲ್ಗೊಂಡಿದ್ರು, ಜಾರಿ ಮಾಡಿದಂತಹ ಪದ್ಧತಿಗಳೇನು, ಕಾಯ್ದೆಗಳು, ಇವ್ರ ಟೈಮಲ್ಲಿ ಅಂದರೆ ಘೋಷಣೆ ಮಾಡಿದಂತಹ ಕಾಯ್ದೆಗಳು, ಹೊರಡಿಸಿದಂಥ ಕಾಯ್ದೆಗಳು ಯಾವುದು, ಹೊಂದಿಸಿ ಬರೆಯೋ ರೀತಿಯಲ್ಲಿ ಕೂಡ ಹಲವಾರು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಚಾಪ್ಟರ್ನ ಸ್ಕಿಪ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೀವು UPSC ಪರೀಕ್ಷೆ ಪ್ರಿಪೇರ್ ಆಗ್ತಿದ್ರು ಕೂಡ ಇದ್ರ ಮೇಲೆ ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡ್ಬೋದು. ಗವರ್ನರ್ ಜನರಲ್, ವೈಸ್ರಾಯ್ 13ನೇ ಟಾಪಿಕ್ಕು. ನೆಕ್ಸ್ಟ್ ನೋಡಿ, ಮಂದಗಾಮಿಗಳು, ತೀವ್ರಗಾಮಿಗಳು, ಕ್ರಾಂತಿಕಾರಿಗಳು. ಸೊ ಇವರು ಮೂರೂ ಪಂಗಡಗಳ ಮೇಲೆ ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. 40+ ಟೈಮ್ ಪ್ರೀವಿಯಸ್ಲಿ ಪ್ರಶ್ನೆಗಳು ಬಂದಿದೆ. ಹೇಳಿಕೆಗಳು, ಮಂದಗಾಮಿ ತೀವ್ರಗಾಮಿ ಕ್ರಾಂತಿಕಾರಿಗಳು ಕೊಟ್ಟಂತಹ ಹೇಳಿಕೆಗಳ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಚಳುವಳಿಗಳು, ಇವರು ಭಾಗವಹಿಸಿದಂತಹ ಚಳುವಳಿಗಳು ಯಾವುದು ಪ್ರಶ್ನೆ ಕೇಳಿದ್ದಾರೆ. ಇವರು ಹೊರಡಿಸಿದಂತಹ ಪತ್ರಿಕೆಗಳು ಆ್ಯಂಡ್ ಇವರು ಬರೆದಂತಹ ಪುಸ್ತಕಗಳು, ಇದ್ರ ಮೇಲೆ ಕೂಡ ಪ್ರಶ್ನೆ ಕೇಳಿದ್ದಾರೆ. ಇವರು ಸ್ಟಾರ್ಟ್ ಮಾಡಿದಂತಹ ಹೋರಾಟಗಳು ಜೊತೆಗೆ ಈ ಕ್ರಾಂತಿಕಾರಿಗಳು ಮಾಡಿದಂತಹ ದರೋಡೆಗಳ ಯತ್ನಗಳು ಆ್ಯಂಡ್ ಪಿತೂರಿಗಳು, ಇದ್ರ ಮೇಲೆ ಪ್ರಶ್ನೆ ಆಲ್ರೆಡಿ ಬಂದಿದೆ. ನಿಮ್ಮ ನೋಟ್ಸಲ್ಲಿ ಕೂಡ ಇಷ್ಟೂ ಕೂಡ ಇರಬೇಕು. 14ನೇದು ಮಂದಗಾಮಿ ತೀವ್ರಗಾಮಿ ಕ್ರಾಂತಿಕಾರಿಗಳು. 15ನೇ ಟಾಪಿಕಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮೇಲೆ ತುಂಬ ಸಲ ಪ್ರಶ್ನೆ ಕೇಳಿದರೆ 65+ ಟೈಮ್. ವರ್ಷಗಳು, ಯಾವ ಅಧಿವೇಶನ ಯಾವ ವರ್ಷದಲ್ಲಿ ನಡೀತು, ಯಾವ ಸ್ಥಳದಲ್ಲಿ ನಡೀತು, ಇದ್ರ ಬಗ್ಗೆ ಕನಿಷ್ಠ ಐಡಿಯಾ ಇರಬೇಕು ನಿಮಗೆ. ಸ್ಥಳಗಳು, ಎಕ್ಸಾಂಪಲ್, ಈಗ ಮೊದಲ ಕಾಂಗ್ರೆಸ್ ಅಧಿವೇಶನ ಎಲ್ಲಿ ನಡೀತು, ಅಥವಾ ಸುಮ್ಮನೆ ರ್ಯಾಂಡಮ್ಲಿ ಕೇಳಲ್ಲ ಅವರು, ಯಾವ್ದಾರ ವಿಶೇಷತೆ ಇದ್ದರೆ ಆ ಸ್ಥಳದ ಮೇಲೆ ಪ್ರಶ್ನೆ ಕೇಳ್ತಾರೆ. ಅಧ್ಯಕ್ಷತೆ, ಈಗ ಅಷ್ಟು ಅಧಿವೇಶನಗಳಲ್ಲಿ ಒಂದು 10ರಿಂದ 15ನ ಪಿಕ್ ಮಾಡ್ಕೋಬೋದು ಸ್ಪೆಷಲ್ ಅಂತ. ಆ ಸ್ಪೆಷಲ್ ಆಗಿರುವಂಥ ಕೆಲವೊಂದರಲ್ಲಿ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ರು, ಜೊತೆಗೆ ಮೊದಲುಗಳು ಫಸ್ಟ್, ಕೆಲವೊಂದು ಫಸ್ಟ್ ಇದ್ದಾವೆ. ಮೊದಲ ಮುಸ್ಲಿಂ ಅಧ್ಯಕ್ಷತೆ ವಹಿಸಿದಂಥವ್ರು ಇದ್ದಾರೆ ಈ ರೀತಿ. ಜೊತೆಗೆ ವಿಶೇಷತೆ, ಇಡೀ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮೇಲೆ ನಿಮಗೆ ಪ್ರಶ್ನೆ ಬರೋದೇ ವಿಶೇಷತೆಗೆ ಸಂಬಂಧಪಟ್ಟ ಹಾಗೆ. ಹಲವಾರು ಇದ್ದಾವೆ. ಅದರಲ್ಲೊಂದು 10ರಿಂದ 15 ವರ್ಷ ನಡೆದಂತಹ ಕೆಲವು ರಾಷ್ಟ್ರೀಯ ಕಾಂಗ್ರೆಸ್ ಸಮಾವೇಶಗಳಲ್ಲಿ ಕೆಲವೊಂದು ಸ್ಪೆಷಲ್ಗಳಿದ್ದಾವೆ, ಅದ್ರ ಮೇಲೆ ಪ್ರಶ್ನೆಗಳನ್ನು ಜಾಸ್ತಿ ಕೇಳ್ತಾರೆ. ಸೊ ನೆಕ್ಸ್ಟ್ ಗಾಂಧಿ ಯುಗ. ಸೊ ನಿಮಗೆ ಗೊತ್ತು 180+ ಟೈಮ್ ಇಡೀ ಇತಿಹಾಸದಲ್ಲಿ, ಅಂದರೆ ಹಿಸ್ಟರಿನಲ್ಲಿ ಎಲ್ಲ ವರ್ಷದ ಅಥವಾ ಯಾವುದೇ ಪ್ರಶ್ನೆ ಪತ್ರಿಕೆನ ರಿವ್ಯೂ ಮಾಡ್ಕೊಂಡು ಹೋದರೆ ನಿಮಗೆ ಲಾಸ್ಟಿಗೆ ಸಿಗೋದು ಅತಿ ಹೆಚ್ಚು ಬಾರಿ ಪ್ರಶ್ನೆ ಕೇಳದಂತೆ ಅದರ ಟಾಪಿಕ್ ಇದ್ದರೆ ಗಾಂಧಿ ಯುಗ. 180ಕ್ಕೂ ಹೆಚ್ಚು ಬಾರಿ ಪ್ರಶ್ನೆ ಬಂದಿದೆ ನಾನು ಲೆಕ್ಕ ಹಾಕ್ದಾಗೆ. 1915ರಿಂದ 1947. ಸೊ ಗಾಂಧೀಜಿಯವರು ಸೌತ್ ಆಫ್ರಿಕಾದಿಂದ ಇಂಡಿಯಾಗೆ ಬರ್ತಾರಲ್ಲ, ಅಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ಸ್ವತಂತ್ರ ಸಿಗುತ್ತಲ್ಲ ಅಲ್ಲಿ ತನಕ ಇವರು ಸ್ಟಾರ್ಟ್ ಮಾಡಿದಂತಹ ಅಥವಾ ಭಾಗವಹಿಸಿದಂಥ ಚಳುವಳಿಗಳ ಬಗ್ಗೆ, ಇವರು ಹೊರಡಿಸಿದಂತಹ ಪತ್ರಿಕೆಗಳ ಬಗ್ಗೆ, ಪುಸ್ತಕಗಳ ಬಗ್ಗೆ, ಗಾಂಧೀಜಿ ಕೊಟ್ಟಂತಹ ಹೇಳಿಕೆಗಳು, ಜೊತೆಗೆ ಇವರು ಸಹಿ ಹಾಕಿದ ಅಥವಾ ಭಾಗವಹಿಸಿದಂತಹ ಒಪ್ಪಂದಗಳು, ದುಂಡು ಮೇಜಿನ ಸಭೆಗಳು, ಈ ರೀತಿ 180ಕ್ಕಿಂತ ಹೆಚ್ಚು ಬಾರಿ ಗಾಂಧಿ ಯುಗ ಟಾಪಿಕ್ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ನೀವು ಮಿಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಗಾಂಧಿ ಯುಗ ಕ್ಲೀನಾಗಿ ನೋಟ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸ್ಗಳಲ್ಲಿ ಈ ಟಾಪಿಕ್ಸ್ ಮೇಲೆ ವೀಡಿಯೋಸ್ಗಳನ್ನು ಕೂಡ ಮಾಡೋಣ. ಸೊ ಇವಾಗ ನಾವು ಕರ್ನಾಟಕ ಇತಿಹಾಸಕ್ಕೆ ಬಂದ್ವಿ. ಸರ್, ನೀವು 16 ಟಾಪಿಕ್ಗೆ ಕಂಪ್ಲೀಟ್ ಇಂಡಿಯನ್ ಹಿಸ್ಟ್ರಿನ ಮುಗಿಸಿದ್ರ ಅಂದರೆ ಇನ್ನೂ ಜಾಸ್ತಿ ಇದ್ದಾವೆ. ಬಟ್ ನಾನು ನಿಮಗೆ ಹೇಳ್ತಿರೋದು ಕಡ್ಡಾಯವಾಗಿ ಓದಲೇಬೇಕಾದ, ಏನಕ್ಕೆ ಓದಬೇಕು, ಈ ಹಿಂದೆ ಹಲವಾರು ಬಾರಿ ಪ್ರಶ್ನೆ ಕೇಳಿದ್ದಾರೆ, ಅದಕ್ಕೋಸ್ಕರ ಓದಲೇಬೇಕಾದ ಟಾಪಿಕ್ಸನ್ನು ಪಿಕ್ ಮಾಡಿರೋದು. ಈ ಟಾಪಿಕ್ಸನ್ನು ಮುಗಿಸಿದ ಮೇಲೆ ಬೇಕಾದ್ರೆ ನೀವು ಬೇರೆ ಚಾಪ್ಟರ್ಸನ್ನು ಆ್ಯಡ್ ಮಾಡ್ಕೋಬೋದು. ಸೊ 17ನೇ ಟಾಪಿಕ್ ಯಾವುದು ಅಂದರೆ ಕರ್ನಾಟಕದ ಮನೆತನಗಳು. ಇಲ್ಲಿ ಪ್ರತಿಯೊಂದನ್ನು ಕೂಡ ಸ್ಪೆಸಿಫೈ ಮಾಡೋ ಹೇಳೋಕ್ಕಾಗಲ್ಲ. ಕರ್ನಾಟಕ ಇತಿಹಾಸದಲ್ಲಿ 80+ ಟೈಮ್ ಈ ಟಾಪಿಕ್ ಮೇಲೆ ಪ್ರಶ್ನೆ ಕೇಳಿದರೆ ಯಾವ ಟಾಪಿಕ್ ಅಂದರೆ ಕದಂಬರು, ಗಂಗರು, ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು. ಇವ್ರ ಮೇಲೆ PC ಪರೀಕ್ಷೆಗಳನ್ನು, PSI ಪರೀಕ್ಷೆಗಳನ್ನು ತೆಗೆದು ನೋಡಿದ್ರೆ ಇಲ್ಲಿನ ರಾಜರುಗಳ ಮೇಲೆ ಪ್ರಶ್ನೆ ಬಂದಿದೆ, ರಾಜಧಾನಿಗಳ ಮೇಲೆ ಪ್ರಶ್ನೆ ಬಂದಿದೆ, ಸೊ ಇಲ್ಲಿನ ವಾಸ್ತುಶಿಲ್ಪದ ಮೇಲೆ ಪ್ರಶ್ನೆ ಬಂದಿದೆ. ಸೊ ಈ ರೀತಿ ಇಷ್ಟು ಈ 5 ಕರ್ನಾಟಕದ ರಾಜಮನೆತನಗಳನ್ನು ನೀವು ಬ್ರೀಫ್ ಆಗಿ ನೋಟ್ಸ್ ಮಾಡಲೇಬೇಕು. ನೆಕ್ಸ್ಟ್ 18ನೇದು ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯನ ಸಪ್ರೇಟಾಗಿ ಏನಕ್ಕೆ ಇಟ್ಟಿದ್ದೀನಿ ಅಂದರೆ ಇದೊಂದೇ ಚಾಪ್ಟರ್ ಮೇಲೆ 60+ ಟೈಮ್ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಸ್ಥಾಪನೆ, ರಾಜಧಾನಿಗಳ ಮೇಲೆ ಪ್ರಶ್ನೆ ಇದೆ, ವಂಶಗಳ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಮೋಸ್ಟ್ ಇಂಪಾರ್ಟೆಂಟ್ಲಿ ಅತಿ ಹೆಚ್ಚು ವಿದೇಶಿ ಯಾತ್ರಿಕರು ಭೇಟಿ ಕೊಟ್ಟಿದ್ದು ವಿಜಯನಗರ ಸಾಮ್ರಾಜ್ಯಕ್ಕೆ. ಯಾರ್ಯಾರು ಭೇಟಿ ಕೊಟ್ಟರು, ಯಾರು ಯಾವ ದೇಶದವರು, ಈ ರೀತಿ ಎಲ್ಲ ಪ್ರಶ್ನೆಗಳನ್ನು ಟ್ವಿಸ್ಟ್ ಮಾಡಿ ಕೇಳಿದ್ದಾರೆ. ಹೊಂದಿಸಿ ಬರೆಯೋ ರೂಪದಲ್ಲಿ ಕೂಡ ಹಲವಾರು ಬಾರಿ ಕೇಳಿದ್ದಾರೆ. ಕೃತಿಗಳು, ಈ ಟೈಮಲ್ಲಿ ರಚನೆ ಆದಂಥ ಕೃತಿಗಳ ಬಗ್ಗೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಹಲವಾರು ಕವಿಗಳಿಗೆ ಆಶ್ರಯ ನೀಡಿದರು. ಯಾವ ರಾಜ ಯಾವ ಕವಿಗೆ ಆಶ್ರಯ ನೀಡಿದ್ದ, ಇದ್ರ ಮೇಲೆ ಪ್ರಶ್ನೆ ಕೇಳ್ಬೋದು. ಶ್ರೀಕೃಷ್ಣ ದೇವರಾಯರ ಬಗ್ಗೆ ಇಲ್ಲಿರೋ 60 ಪ್ರಶ್ನೆಗಳಲ್ಲಿ 25% ಪ್ರಶ್ನೆಗಳು ಇವ್ರ ಮೇಲೆ ಇರುತ್ತೆ. ಜೊತೆಗೆ ಬಿರುದುಗಳು, ಈ ಟೈಮಲ್ಲಿದ್ದಂತಹ ರಾಜರಿಗಿದ್ದಂತಹ ಬಿರುದುಗಳೇನು, ಇದ್ರ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಮುಂದೆ ಕೂಡ ಕೇಳ್ಬೋದು. ವಿಜಯನಗರ ಸಾಮ್ರಾಜ್ಯ ಮೋಸ್ಟ್ ಇಂಪಾರ್ಟೆಂಟ್. ನೆಕ್ಸ್ಟ್ ಟಾಪಿಕ್ 19 ಮೈಸೂರು ಒಡೆಯರ್. 40+ ಟೈಮ್ ಪ್ರಶ್ನೆ ಕೇಳಿದರೆ. ಮೋಸ್ಟ್ ಇಂಪಾರ್ಟೆಂಟ್ಲಿ ಈ ಟೈಮಲ್ಲಿ ರಚನೆ ಆದಂತಹ ಸಮಿತಿಗಳ ಬಗ್ಗೆ, ಒಡೆಯರ್ಗಳಿಗಿದ್ದಂತಹ ಬಿರುದುಗಳ ಬಗ್ಗೆ, ಆಡಳಿತದಲ್ಲಿ ವಿಶೇಷತೆ ಏನಿತ್ತು. ಈಗ ನವಕೋಟಿ ನಾರಾಯಣ ಅಂತ ಕರಿತೀವಿ, ಯಾರನ್ನು ಕರಿತಿದ್ವಿ, ಸೊ ದಸರಾ ಸ್ಟಾರ್ಟ್ ಮಾಡಿದವ್ರು ಯಾರು, ಈ ರೀತಿ ವಿಶೇಷತೆಗಳಿರುತ್ತಲ್ಲ, ಇದ್ರ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಈ ಟೈಮಲ್ಲಾದಂತಹ ದಂಗೆಗಳ ಬಗ್ಗೆ, ಜೊತೆಗೆ ಒಡೆಯರ್ಗಳು ನಿರ್ಮಾಣ ಮಾಡಿದಂತಹ ಕಟ್ಟಡಗಳಾಗಿರ್ಬೋದು, ಕೈಗಾರಿಕೆ ಆಗಿರ್ಬೋದು, ಯಾವುದು, ಈ ಪ್ರಶ್ನೆಗಳನ್ನು ಇಲ್ಲಿ ಹಲವಾರು ಬಾರಿ ಕೇಳಿದ್ದಾರೆ. 40+ time. Mysuru Wodeyar most important topic. ಕೊನೆಯ ಟಾಪಿಕ್, ನಾನು ಸಜೆಸ್ಟ್ ಮಾಡುವಂಥ ಕೊನೆಯ ಟಾಪಿಕ್ ಇತರೆ. ಇತರೆ ಅಂದರೆ ಆಂಗ್ಲೋ ಮೈಸೂರು ಯುದ್ಧಗಳು, ಇದ್ರ ಮೇಲೆ ಪ್ರಶ್ನೆ ಎಕ್ಸ್ಪೆಕ್ಟ್ ಮಾಡ್ಬೋದು. ದಿವಾನರ ಮೇಲೆ ಹಲವಾರು ಬಾರಿ ಪ್ರಶ್ನೆ ಕೇಳಿದ್ದಾರೆ. ಅದು ಬಿಟ್ಟರೆ ಕರ್ನಾಟಕ ಏಕೀಕರಣ. ನೀವಿಷ್ಟನ್ನೂ ಕೂಡ ನಾನು ಟಾಪಿಕ್ 1ನಿಂದ ಇಲ್ಲಿ ತನಕ ಹೇಳಿದಂತಹ ಇಷ್ಟನ್ನೂ ಕೂಡ ಕರೆಕ್ಟಾಗಿ ಓದಿದ್ರೆ ಒಂದು ಒಳ್ಳೆ ನೋಟ್ಸ್ ಆಗುತ್ತೆ. ರಿವಿಷನ್ ಮಾಡ್ಕೊಳ್ಳಿ. ಇಷ್ಟನ್ನು ಕೂಡ ಕಂಪ್ಲೀಟ್ ಆದಮೇಲೆ ಬಾಕಿ ಉಳಿದಿರುವಂತಹ ಚಾಪ್ಟರ್ಸ್ ಮೇಲೆ ನೀವು ಸ್ಟಡಿ ಮಾಡ್ಬೋದು, ನೋಟ್ಸನ್ನು ಮಾಡ್ಬೋದು. I hope ಇವತ್ತಿನ ವಿಡಿಯೋ DAY 01 ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ.
ನಾನು ಟ್ರೈ ಮಾಡ್ತೀನಿ, ಪ್ರತಿದಿನ ವೀಡಿಯೋ ಹಾಕೋದು ಟ್ರೈ ಮಾಡ್ತೀನಿ. Day 1, day 2, day 3. ಒಂದಿನ ಸ್ಕಿಪ್ ಆದರೂ ಕೂಡ ಅದಾದಮೇಲೆ ನೆಕ್ಸ್ಟ್ ಡೇನೇ ಕಂಟಿನ್ಯೂ ಆಗುತ್ತೆ. ಈಗ ಡೇ 3 ಇದೆ, ನೆಕ್ಸ್ಟ್ ಡೇ ವಿಡಿಯೋ ಬರಲ್ಲ, ನಾಡಿದ್ದು ಬರುತ್ತೆ. ಡೇ 5 ಆಗಲ್ಲ, ಅದು ಡೇ 4 ಥರನೇ ಕಂಟಿನ್ಯೂ ಆಗುತ್ತೆ. ಕೆಲವೊಂದು ಸಲ ವೀಡಿಯೋ ಲೆಂತ್ ಜಾಸ್ತಿ ಇದ್ದರೆ, ಕಂಟೆಂಟ್ ಜಾಸ್ತಿ ನಾನು ಹುಡುಕಬೇಕು ಅಂದಾಗ ಒಂದಿನ ಗ್ಯಾಪ್ ತೊಗೊಂಡಿರ್ತೀನಿ. Thank you so much. ಮತ್ತೆ ನಾಳೆ ಭೇಟಿಯಾಗೋಣ. ಬಾಯ್.